ರಾಮ ನಿರಾಕಾರ ಸಾಕಾರ ಮಾಂ ಪಾಹಿ ಪಾಹಿ. ಸದಜ್ಞಾನ ಸಿಂಧು ತ್ರಿಲೋಕಾಪ್ತಬಂಧು ಚಿದಾಕಾಶ ಮಧ್ಯಸ್ಥ ದೇದೀಪ್ಯ ಬಿಂದು ಬುಧೇಂದ್ರಾದಿ ಸಂಸ್ತುತ್ಯ ಆತ್ಮೇಶ ನಿಮ್ಮ ಪದಾಂಬೋಜದಂತೆ ಮಾಂ ಪಾಹಿ ಪಾಹಿ. ಹರಿಬ್ರಹ್ಮ ಹರಸ್ತುತ್ಯ ಇಂದ್ರಾದಿ ಸೇವ್ಯಂ ಪರಬ್ರಹ್ಮ ನಿತ್ಯ.
ತನವೇ ನಮಃ, ಜಗದ್ರೂಪಿಣೇ ನಮಃ, ಜಗದ್ಗುರವೇ ನಮಃ, ವ್ಯೋಮಕೇಶಾಯ ನಮಃ, ಮಹಾಸೇನಜನಕಾಯ ನಮಃ, ಚಾರವಿಕ್ರಮಾಯ ನಮಃ, ರುದ್ರಾಯ ನಮಃ, ಭೂತಪತಯೇ ನಮಃ, ಸ್ಥಾಣವೇ ನಮಃ, ವಾಯುಪುಣ್ಯಾಯ ನಮಃ, ದಿಗಂಬರಾಯ ನಮಃ, ಅಷ್ಟಮೂರ್ತಮನೇಕಾತ್ಮನೇ ನಮಃ, ಸಾತ್ವಿಕಾಯ ನಮಃ, ಚಕ್ರವಿಗ್ರಹಾಯ ನಮಃ, ಶಾಶ್ವತಾಯ ನಮಃ, ಕಂಠಪರಶುವೇ ನಮಃ, ಅಜಾಯ ನಮಃ, ಪಾಶಮೋಚಕಾಯ ನಮಃ, ಮೃಡಾಯ ನಮಃ, ಪಶುಪತೇ ನಮಃ, ದೇವಾಯ ಮಹಾದೇವಾಯ ನಮಃ, ಅವ್ಯಯಾಯ ನಮಃ, ಪರಾಯ ನಮಃ, ಪುರುಷೋತ್ತಮೇ ನಮಃ, ಅವ್ಯಗ್ರಾಯ ನಮಃ, ರಕ್ಷಾರೂಢಾಯ ನಮಃ, ರಾಯ ನಮಃ, ಪರಿಣೇತೃತೆ ನಮಃ, ಅವ್ಯಕ್ತಾಯ ನಮಃ, ಸಹಸ್ರಾಕ್ಷಾಯ ನಮಃ, ಸಹಸ್ರಪಾದೇ ನಮಃ, ಅಪವರ್ಗಪ್ರದಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ, ಓಂ ಶ್ರೀ ಪರಮೇಶ್ವರಾಯ ನಮೋ ನಮಃ.
ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಗಳು.
ಈ ಎಲ್ಲ ಕಾರ್ಯಕ್ರಮಗಳ ಮೈಸೂರಿನಲ್ಲಿ ಒಂದು ಮೂರ್ನಾಲ್ಕು ಕಡೆ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾಗಿತ್ತು. ಇವತ್ತು ಗಣರಾಜ್ಯೋತ್ಸವದ ದಿನಾಚರಣೆ ಇರೋದ್ರಿಂದ ಪರಮಪೂಜ್ಯ ಕಿರಿಯ ಶ್ರೀಗಳಾದಂತಹ ಶ್ರೀ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ನಮ್ಮ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡೋದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವರ ಪಾದಗಳಲ್ಲಿ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತೇನೆ. ಬಿಡಲೇಬೇಕು ಅಂತ ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಾನು ಬಸವ ಮಾರ್ಗ ಫೌಂಡೇಶನ್ ಬಗ್ಗೆ ಕೇಳಿದ್ದೆ, ಮತ್ತು ಬಸವರಾಜ ಅವ್ರ ಬಗ್ಗೆನೂ ಕೇಳಿದ್ದೆ. ಇಲ್ಲಿಗೆ ಬಂದಾಗ ನನಗೊಂದು ರೋಮಾಂಚನ ಆಯಿತು. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಒಂದು ಬಹುದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡ್ತಾರೆ. ಬಸವಣ್ಣನವರು ಮಾಡಿದಂತಹ ಸಾಮಾಜಿಕ ಕ್ರಾಂತಿ ಇಡೀ ವಿಶ್ವಕ್ಕೆ ಮಾದರಿಯಾಗಿ ನಿಂತಿದೆ ಇವತ್ತು. ಅಂತಹ ಕೆಲಸವನ್ನು ನಮ್ಮ ಮೈಸೂರಿನ ಬಸವ ಮಾರ್ಗ ಫೌಂಡೇಶನ್ ಮಾಡ್ತಾ ಇರುವಂತಹದ್ದು ಬಹುದೊಡ್ಡ ಶ್ಲಾಘನೀಯವಾದಂಥ ಕೆಲಸ.
ಅಂತ ಹೇಳ್ತಾ ಇದ್ರು, ನಿಜಕ್ಕೂ ರೋಮಾಂಚನ ಆಗಿದೆ ಅಂತ ಹೇಳಿ. ಅದಕ್ಕೂ ನೂರಕ್ಕೂ ನೂರಕ್ಕೂ ಸತ್ಯ. ಏಕೆ ಅಂತಂದರೆ ಇವತ್ತು ಮನುಷ್ಯ ಎಷ್ಟು ಆಧುನಿಕತೆ ಬೆಳೀತಾ ಇದೆಯೋ ಅಷ್ಟೇ ಮನುಷ್ಯ ಕೆಡ್ತಾ ಇದ್ದಾನೆ. ಆದರೆ ನಮ್ಮ ಕೈಯಲ್ಲೇ ಇದೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ನಾನು ಯಾವುದನ್ನು ಸ್ವೀಕರಿಸಬೇಕು, ಯಾವುದನ್ನು ಬಿಡಬೇಕು ಅಂತ ಹೇಳಿ. ಆದರೆ ಎಲ್ಲೋ ಒಂದು ಕಡೆ ಮನುಷ್ಯನಿಗೆ ಕುಡಿತ ಚಟ ಬರಬೇಕು ಅಂದರೆ ಎಲ್ಲೋ ಒಂದು ಕಡೆ ನೋವಾದಾಗ ಮಾತ್ರ ಅವನು ದುಶ್ಚಟಗಳಿಗೆ ಅವನು ದಾಸನಾಗಕ್ಕೆ ಕಾರಣ ಆಗ್ತಾನೆ. ಏಕೆ ಅಂತಂದರೆ ಇವತ್ತು ಸಮಾಜದಲ್ಲಿ ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಯಾರು ಅತಿ ಹೆಚ್ಚು ಸ್ವೀಕರಿಸಿರ್ತಾರೆ, ಅದನ್ನು ಎಷ್ಟು ಜಾಸ್ತಿ ಅಂತಹವರು ಈ ಕುಡಿತ ಚಟಕ್ಕೆ ದಾಸರಾಗಕ್ಕೆ ಅತಿ ಹೆಚ್ಚು ಕಾರಣಕರ್ತರಾಗಿರ್ತಾರೆ. ಅದರಲ್ಲೂ ಇವತ್ತು ತುಂಬ ಸಂತೋಷದ ವಿಚಾರ ಅಂದರೆ ಈ ಬಸವ ಮಾರ್ಗ ಬಂದು ಇಲ್ಲಿ ಭಾಗಿಗಳಾಗಿ, ಇಲ್ಲಿ ಶಿಬಿರಾರ್ಥಿಗಳಾಗಿ ಕುಡಿತದಿಂದ ನಾವು ಹೊರಗಡೆ ಬರಬೇಕು ಅಂತ ಸಂಕಲ್ಪ ಮಾಡಿ ಇವತ್ತು ನೀವು ಬಸವ ಬಸವ ಮಾರ್ಗ ಫೌಂಡೇಶನ್ಗೆ ನೀವೆಲ್ಲ ಬಂದಿದ್ದೀರಿ. ಆದರೆ ಇವತ್ತು ಮಾತಾಡ್ತಾ ಹೇಳ್ತಾ ಇದ್ರು, ಅನುಭವ ಮಂಟಪ ಇವತ್ತು ನಮ್ಮ ಕಣ್ಣು ಮುಂದೆ ಬರ್ತಾ ಇದ್ದಾರೆ ಅಂತಂದೇಳಿ. ಹನ್ನೆರಡನೇ ಶತಮಾನದಲ್ಲಿ ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೂ ಹೆಚ್ಚು ಗಣಗಳು ಅನುಭವ ಮಂಟಪದಲ್ಲಿ ಇದ್ದರು. ಅವರೆಲ್ಲರೂ ಸಹ ಕಾಯಕ ಜೀವಿಗಳು, ಶ್ರಮಜೀವಿಗಳು.
ಗೊತ್ತಿರುವಂಥ ಮಾರ್ಗ ಇದೆ. ಮೃಗಾಲಯಕ್ಕೆ ಯಾವ ಮಾರ್ಗ ಅಂತ ಗೊತ್ತಿದೆ ನಮಗೆಲ್ಲ. ಕೆ ಆರ್ ಎಸ್ ಡ್ಯಾಮ್ಗೆ ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಗೊತ್ತಿದೆ. ಎಲ್ಲ ಮಾರ್ಗಗಳ ಪರಿಚಯ ಇದೆ ನಮಗೆ. ಚಾಮುಂಡಿ ಬೆಟ್ಟದ ಮಾರ್ಗದ ಪರಿಚಯ ಇದೆ. ಇವತ್ತು ನಮಗೆ ಒಂದು ಹೊಸ ಮಾರ್ಗದ ಪರಿಚಯ ಯಾವುದು ಅಂದರೆ ಅದು ಬಸವ ಮಾರ್ಗದ ಪರಿಚಯ ಇವತ್ತು ನಮಗೆಲ್ಲ.
ಅವ್ರು ಹೇಳಿದ್ರು, ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ಬಸವ ಮಾರ್ಗ ಅಂತ ಒಂದು ಪದ ನನ್ನ ಆಲೋಚನೆಗೆ ಬಂತು. ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾನು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ ಗೊತ್ತಿಲ್ಲ, ಆ ಹೆಸರಿನ ಮಹತ್ವ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಅವತ್ತಿನ ಸಂದರ್ಭದಲ್ಲಿ ಅಂತ. ಬಸವ ಮಾರ್ಗ ಅಂತಕ್ಕಂಥ ಆ ಅಕ್ಷರ ಇದೆಯಲ್ಲ, ಅದು ಒಂದು ವಿಶಿಷ್ಟವಾಗಿರುವಂಥ ಪದ. ಅದು ಹನ್ನೆರಡನೇ ಶತಮಾನದಲ್ಲಿ ಒಂದು ವೈಚಾರಿಕ ಕ್ರಾಂತಿಯಾದಂಥ ಒಂದು ಸನ್ನಿವೇಶ, ಇಡೀ ಜಗತ್ತಿನ ದೃಷ್ಟಿಕೋನವನ್ನು ಬದಲಾವಣೆ ಬದಲಾವಣೆಯನ್ನು ಮಾಡಿದಂತಹ ಶತಮಾನ ಅದು ಹನ್ನೆರಡನೇ ಶತಮಾನ. ಅದು ಬಸವ ಮಾರ್ಗ, ಬಸವ ಸಿದ್ಧಾಂತದ ಒಂದು ಮಾರ್ಗ ಅದು. ಬಹುಶಃ ಯಾಕೆ ಈ ಸಂಸ್ಥೆಗೆ ಈ ಹೆಸರನ್ನ ಇಟ್ಟಿದ್ದಾರೆ ಅಂತಂದ್ರೆ ನನಗೆ ಇವತ್ತು ಅನ್ನಿಸ್ತು, ಇಲ್ಲಿ ಬಸವ ಮಾರ್ಗ ಅಂತ ಬರುವುದಕ್ಕೆ ಇಲ್ಲಿ ಅನೇಕ ತತ್ವಗಳನ್ನು ನಾನು ಗಮನಿಸ್ತಾ ಇಲ್ಲಿ. ಏನು ಅಂದರೆ, ಕಾಯಕವೇ ಕೈಲಾಸ ಅನ್ನುವಂತಹ ಒಂದು ತತ್ವ, ವಿಶಿಷ್ಟವಾಗಿರ್ತಕ್ಕಂಥ ತತ್ವ ಈ ಬಸವ ಮಾರ್ಗದಲ್ಲಿದೆ. ಅಷ್ಟೇ ಅಲ್ಲ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ತಾತ್ವಿಕ ಸಿದ್ಧಾಂತವನ್ನು ಇಟ್ಕೊಂಡಂತಹ ಒಂದು ತತ್ವ ಈ ಬಸವ ಮಾರ್ಗದಲ್ಲಿರ್ತಕ್ಕಂಥದ್ದು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥ ಒಂದು ಮಹತ್ತರವಾಗಿರುವಂಥ ಸಂದೇಶವನ್ನು ಬಿತ್ತುವಂಥ ಕೆಲಸ ಬಸವ ಮಾರ್ಗ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಅದರ ಜೊತೆಗೆ ಕರ್ತವ್ಯ ನಂಬಿಕೆಯನ್ನು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಬಸವ ಮಾರ್ಗ ಅಂತಕ್ಕಂಥದ್ದು. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಬೇಕು ಅಂತಕ್ಕಂಥ ಒಂದು ವಿಶಿಷ್ಟ ದೃಷ್ಟಿಕೋನವನ್ನು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಬಸವ ಮಾರ್ಗ. ಹಾಗಾಗಿ ಈ ಎಲ್ಲ ಕಾಯಕ ಪ್ರಜ್ಞೆಗೆ ಬಹಳ ಅನುಚಿತವಾಗಿರುವಂತಹ ಒಂದು ಪದ ಅಂದರೆ ಅದು ಬಸವ ಮಾರ್ಗ ಇಟ್ಟಿರುವಂಥ ಹೆಸರು ಸೂಕ್ತ ಅಂತ ನನ್ನ ಭಾವನೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.
ಇವಳು ನನ್ನ ಮಗಳು, ಮೂರು ವರ್ಷ ಅವಳಿಗೆ. ಏಳೆಂಟು ವರ್ಡ್ ಅಂತ ಇಂಡಿಯಾ ಜನರಲ್ ನಾಲೆಜಲ್ಲಿ ಕೇಳುವಂಥ ಇದು ನನ್ನ ಮಗಳು, ನನ್ನ ಸ್ನೇಹಿತರು.
Nandini, Bharat news T V, Mysore.